ನಮ್ಮ CHINTAMANI NEWS KANNADAಕ್ಕೆ ಸ್ವಾಗತ. ಹುಬ್ಬಳ್ಳಿಯಲ್ಲಿ ಹಜ್ ಯಾತ್ರಿಗಳಿಗೆ ಸನ್ಮಾನ ಸಮಾರಂಭ. ಕರ್ನಾಟಕ ರಾಜ್ಯ ನದಾಫ್ ಪಿಂಜಾರ ಸಂಘದ ಅಡಿಯಲ್ಲಿ ಹುಬ್ಬಳ್ಳಿ ತಾಲೂಕು ಶಹರ ಹಾಗೂ ಗ್ರಾಮೀಣ ಘಟಕದ ವತಿಯಿಂದ ಹುಬ್ಬಳ್ಳಿ ಶಾದಿ ಮಹಲ್ನಲ್ಲಿ ಹಜ್ ಯಾತ್ರೆಗೆ ತೆರಳುತ್ತಿರುವ ಯಾತ್ರಿಗಳಿಗೆ ಸನ್ಮಾನ ಸಮಾರಂಭವು ಯಶಸ್ವಿಯಾಗಿ ಜರುಗಿತು. ಮುಸಲ್ಮಾನರ ಪವಿತ್ರ ಯಾತ್ರಾ ಸ್ಥಳವಾದ ಮೆಕ್ಕಾ ಮದೀನಾಗೆ ಇಮಾಮ್ ಹುಸೇನ್ ನದಾಫ್, ಶ್ರೀಮತಿ ರಜಿಯಾ ಬೇಗಂ ನದಾಫ್, ಪಟೇಲ್ ಸಾಬ್ ನದಾಫ್, ಶ್ರೀಮತಿ ನಜ್ಮುನ್ನಿಸಾ ಪಟೇಲ್ ಸಾಬ್ ನದಾಫ್, ಅನ್ವರ್ ಸಾಬ್ ನದಾಫ್, ಶ್ರೀಮತಿ ಫಾತಿಮಾ ಬೇಗಂ ನದಾಫ್, ಫಕೀರ್ ಸಾಬ್ ದೊಡ್ಮನಿ, ಶ್ರೀಮತಿ ನಸೀಮಾ ದೊಡ್ಮನಿರವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಸಮಾಜದ ಹಿರಿಯರಾದ ಹಜರತ್ ಅಲಿ ದೊಡ್ಡಮನಿ, ಪಿ ಬಿ ನದಾಫ್, ರಾಜ್ಯ ಉಪಾಧ್ಯಕ್ಷರಾದ ಎಂ ಎಚ್ ಬೆಂಡಗೇರಿರವರು ಹಜ್ ಯಾತ್ರಿಗಳಿಗೆ ತೆರಳುತ್ತಿರುವ ಪ್ರಯಾಣ ಸುಖಕರವಾಗಿರಲೆಂದು ದುವಾ ಮಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಕಾರ್ಯದರ್ಶಿ ದಾವಲ್ ಸಾಬ್ ನದಾಫ್, ತಾಲೂಕು ಶಹರ ಅಧ್ಯಕ್ಷರಾದ ಖುದಾನ್ ಸಾಬ್ ಗೂಗಲ್, ಉಪಾಧ್ಯಕ್ಷರಾದ ಎಂ ಎ ನದಾಫ್, ಹಾಜಿ ನಜೀರ್ ನದಾಫ್, ಹನೀಫ್ ನದಾಫ್, ಬಾಲೆ ಸಾಬ್ ಪಿಂಜಾರ, ಶಹರ ಘಟಕದ ಕಾರ್ಯದರ್ಶಿ ನಬಿ ಸಾಬ್ ನದಾಫ್ ಮತ್ತಿತರರು ಉಪಸ್ಥಿತರಿದ್ದು, ನಿರೂಪಣೆ ಆರ್ I R Y Nadaf, ಸ್ವಾಗತ ಮೌಲಾ ಸಾಬ್ ನದಾಫ್, ವಂದನಾರ್ಪಣೆ ಹುಸೇನ್ ಸಾಬ್ ಬೆಟಗೇರಿಯವರಿಂದ.
ಅನ್ವರ್ ಸಾಬ್ ನದಾಫ್ ಅವರಿಗೆ ಸಾಹೇಬರು ಮತ್ತು ದಾವೂದ್ ಸಾಬ್ ನದಾಫ್.